ಈ ಒಂದು ಆಹಾರದಲ್ಲಿ ಆಯುರ್ವೇದದಲ್ಲಿ ಏನಿರ್ತದೆ, ಆಯುರ್ವೇದದಲ್ಲಿ ಷಡ್ರಸಗಳು ಅಂತ ಇದೆ.
ಹ್ಮ್ ಹ್ಮ್
ಸ್ವಾದ, ಆಮ್ಲ, ಲವಣ, ಕಟು, ತಿಕ್ತ, ಕಷಾಯ. ಇಷ್ಟೊತ್ತಿಗೆ ayush tv ವ್ಯೂವರ್ಸ್ಗೆಲ್ಲ ಗೊತ್ತಿರತ್ತೆ ಷಡ್ರಸಗಳು ಅಂದರೆ ಆರು ರಸಗಳು ಅಂತ. ಎಲ್ಲೋ ಪ್ರಪಂಚದಲ್ಲಿ ಎಲ್ಲೋ ಎಲ್ಲ ಐದೈದು ಟೇಸ್ಟ್ಗಳು ಹೇಳ್ತಾರೆ. ಈ ಕೆಲವು ಟೇಸ್ಟ್ಗಳು ವಿದೇಶದವ್ರಿಗೆ ಗೊತ್ತೇ ಇರಲ್ಲ. ಇನ್ನೂ ಒಂದು ಎಕ್ಸ್ಟ್ರಾ ಒಂದು ಉಮಾಮಿ ಟೇಸ್ಟ್ ಅಂತ ಜಪಾನೀಸ್ ಒಂದು ಹಾಕ್ತಾರೆ. ಸೊ ಇದರಲ್ಲಿ ಈ ಟೇಸ್ಟ್ಗಳಲ್ಲಿ ಈ ಜಾಸ್ತಿ ಖಾರ,
ಹ್ಮ್
ಕಹಿಯಾಗಿರೋದು ಸೇವನೆ ಮಾಡೋದು. ನಾನು ಸಿಂಪಲ್ ಉದಾಹರಣೆಗಳು ತೊಗೊತೀನಿ. ನೀವು ಮನೇಲಿ ಯಾವ ಇದು ಫ್ರೀಕ್ವೆಂಟಾಗಿ ಉಪಯೋಗಿಸ್ತೀರ, ಜಾಸ್ತಿ ಮೆಣಸಿನ್ಕಾಯಿ ಹಾಕೊಂಡು ತಿನ್ನೋದು, ತುಂಬ ಮಸಾಲ ಹಾಕಿ ತಿನ್ನೋದು, ಕಹಿಯಾಗಿರೋದು ಯಾವ್ದು ಐಟಮ್ ಹೇಳಿ ಫುಡ್ಡಲ್ಲಿ ತೊಗೊಳೋದು, ಕಾಫಿ ಟೀಗಳು ಜಾಸ್ತಿ ಸೇವನೆ ಮಾಡೋದು.
ಹ್ಮ್
ಅಥವಾ ಸಕ್ಕರೆ ಹಾಕ್ತೀರಾ ಸ್ವೀಟ್ ಆಗುತ್ತೆ ಬಿಡಿ, ಬಟ್ ಕಾಫಿ ಆ ಗುಣದಲ್ಲಿ ಒಂದು ಸ್ವಲ್ಪ ಈ ಕಷಾಯ, ತಿಕ್ತ ಕಷಾಯ ರಸಗಳು ಉಳ್ಳದು ಕಾಫಿ ಟೀಗಳು, ಇದು ಜಾಸ್ತಿ ಸೇವನೆ ಮಾಡಿಕೊಡ್ದು. ಇದರಲ್ಲೂ ಸಾಕಷ್ಟು ರಿಸರ್ಚ್ ಇದೆ. ಕೆಲವು ರಿಸರ್ಚ್ಗಳು ಹೇಳುತ್ತೆ ಹೆಲ್ಪ್ ಆಗತ್ತೆ ಅಂತ, ಕೆಲವು ಹೆಲ್ಪ್ ಆಗಲ್ಲ ಅಂತ. ಲವಣ ಕ್ಷಾರಗಳು ತುಂಬ ಎಫೆಕ್ಟ್ ಆಗತ್ತೆ. ಈ ಲವಣ ರಸ ಅಂದರೆ ಉಪ್ಪು, ಕ್ಷಾರ ರಸ ಅನ್ನೋದು ಕ್ಷಾರ ಉಪ್ಪು ಥರನೇ ಇರುತ್ತೆ ಅದು. ಈ ಕ್ಷಾರ ಮತ್ತು ಉಪ್ಪು ಇವು ಎರಡು ಜಾಸ್ತಿ ಸೇವನೆ ಮಾಡೋದ್ರಿಂದ ಆದಷ್ಟು ಜಾಸ್ತಿ ಶುಕ್ರದೃಷ್ಟಿ ಆಗತ್ತೆ. ನಮ್ಮ ಫುಡ್ಡಲ್ಲಿ ಉಪ್ಪಿಲ್ಲದೆ ಇಲ್ಲ ಇವಾಗ. ಹಳೆ ಕಾಲದಲ್ಲೆಲ್ಲ ಉಪ್ಪು ಬಗು ಹಿಂದೂ ಹಿಂಗೆ ಉಪ್ ಉಪಯೋಗಿಸ್ತಾ ಇದ್ರು. ಈಗಿನ ಕಾಲದಲ್ಲಿ ಎಲ್ಲಿ ತಗೊಂಡ್ರೂ ಉಪ್ಪು ಜಾಸ್ತಿ. ಈ ಗಂಡು ಹುಡುಗರು ಮದುವೆ ಆಗಿದ್ಮೇಲೆ ನಿಂತ್ಕೊಂಡು ಪಾನಿಪುರಿ ತಿನ್ನಬಾರ್ದು. ಆ ಪಾನಿಪುರಿ ಅದೆಲ್ಲ ಅಷ್ಟು ಒಳ್ಳೇದಲ್ಲ. ಏನೋ ಒಂದು ಟೇಸ್ಟಿಗೆ ಓಕೆ, ಬಟ್ ಅದೇ ಕಂಪ್ಲೀಟಾಗಿ ಪಾನಿಪುರಿಗಳು ತಿನ್ನೋದು, ಮಸಾಲೆ ಪುರಿಗಳು ತಿನ್ನೋದು ಒಳ್ಳೆ ಲಕ್ಷಣ ಅಲ್ಲ ಅದು. ಸೊ ತುಂಬ ಖಾರ ಖಾರವಾಗಿರೋದು ತಿನ್ನೋದು, ತುಂಬ ಉಪ್ಪು ಉಪ್ಪಾಗಿರೋದು ತಿನ್ನೋದು, ಕ್ಷಾರಗಳು ತಿನ್ನೋದು. ಈ ಪ್ಯಾಕ್ಡ್ ಫುಡ್ಸು ತುಂಬ ಇದೆ ಈ ನಡುವೆ. ಈ ಬೇರೆ ಬೇರೆ ಚಿಪ್ಸ್ ಪ್ಯಾಕೆಟ್ಸ್ಗಳು ಇದೆಲ್ಲ ಅವರು ಪ್ರಿಸರ್ವೇಟಿವ್ಸ್ ಎಲ್ಲ ಹಾಕಿ ಇಟ್ಟಿರ್ತಾರೆ ಅದನ್ನು. ಇದರಲ್ಲೆಲ್ಲ ತುಂಬ ಉಪ್ಪು ಖಾರ ಇದೆಲ್ಲ ಜಾಸ್ತಿ. ಇವು ಅಷ್ಟು ಒಳ್ಳೇದಲ್ಲ ಶುಕ್ರ ಉತ್ಪತ್ತಿಗೆ, ಸ್ಪರ್ಮ್ಸ್ ಒಳ್ಳೆ ಪ್ರೊಡಕ್ಷನ್ಗೆ ಇಂಥ ಆಹಾರ ಒಳ್ಳೇದಲ್ಲ. ಇನ್ನೊಂದು ಆಹಾರ ಯಾವ್ದು ಒಳ್ಳೇದು? ಕೆಲವು ಆಹಾರಗಳಲ್ಲಿ ಕೆಲವು ಧಾನ್ಯಗಳು ಒಳ್ಳೇದಲ್ಲ ಅಂತ ಹೇಳ್ತಾನೆ.
ಹ್ಮ್
ಒಂದು ಈ ಮಿಲೆಟ್ಸು, ಜಾಸ್ತಿ ಮಿಲೆಟ್ ಸೇವನೆ. ಅಫ್ಕೋರ್ಸ್ ಆಹಾರದ್ದು ತುಂಬ ಉಪಯೋಗ ಇದೆ. ಇದು ಮಿಲೆಟ್ಸ್ ತಿನ್ನೋದ್ರಿಂದ ತೂಕ ಇರೋರು ಕಮ್ಮಿ ಆಗ್ತಾರೆ, ಮಧುಮೇಹ ಕಂಟ್ರೋಲ್ ಮಾಡ್ಬೋದು, ಡಯಾಬಿಟೀಸ್ ಕಂಟ್ರೋಲ್ ಮಾಡ್ಬೋದು, ಹೈಪರ್ ಟೆನ್ಷನ್ ಕಂಟ್ರೋಲ್ ಮಾಡ್ಬೋದು. ಆದರೆ ಈ ಒಳ್ಳೆ ಶುಕ್ರ ಉತ್ಪತ್ತಿಗೆ ಇಷ್ಟು ಸಹಾಯಕರ ಅಲ್ಲ. ಯಾಕಂದರೆ ವಾತದೋಷ ಜಾಸ್ತಿ ಮಾಡುತ್ತೆ ಇದು.
ಹ್ಮ್ ಹ್ಮ್
ಸೊ ಜಾಸ್ತಿ ಈ ಮಿಲೆಟ್ಸು ಮಿಕ್ಸ್ಚರ್ಸು ಇದೆಲ್ಲ ತಗೊಳ್ಳೋದು ಅಷ್ಟು ಒಳ್ಳೇದಲ್ಲ ಶುಕ್ರ ಉತ್ಪತ್ತಿಗೆ.
ಹ್ಮ್
ಹುರುಳಿ ತಿನ್ನೋದು ಅಷ್ಟು ಒಳ್ಳೇದಲ್ಲ. ಈ ಹುರುಳಿ ಹೆಂಗಸರಿಗೆ ಪಿತ್ತ ಜಾಸ್ತಿ ಮಾಡೋದಕ್ಕೆ ಒಳ್ಳೇದು. ಇವಾಗ ಬ್ಲೀಡಿಂಗ್ ಸಮಸ್ಯೆಗಳು ಹೆಂಗಸರಿಗೆ ಜಾಸ್ತಿ ಚೆನ್ನಾಗಿಲ್ಲ ಅಂದರೆ ಈ ಹುರುಳಿ ಸೇವನೆ ಮಾಡೋದ್ರಿಂದ ಸ್ವಲ್ಪ ಬ್ಲೀಡಿಂಗು ಅವೆಲ್ಲ ಸ್ವಲ್ಪ ಚೆನ್ನಾಗಾಗುತ್ತೆ, ಪಿತ್ತ ಜಾಸ್ತಿ ಆಗುತ್ತೆ.
ಆದರೆ ಗಂಡಸರಿಗೆ ಈ ಹುರುಳಿ ಅಷ್ಟೇ ಒಳ್ಳೆಯದಲ್ಲ. ಸೊ ಈ ಹುರುಳಿ, ಈ ಮಿಲೆಟ್ಸು ಇವೆಲ್ಲ ಜಾಸ್ತಿ ಸೇವನೆ ಮಾಡೋದು ಅಷ್ಟು. ಕೆಲವು ಸ್ಪೈಸಸ್ಸಲ್ಲಿ ಕೆಲವಿದೆ, ತುಂಬ ಹೇಳಲ್ಲ. ಈ ತುಂಬ ಈ ಧನಿಯಾ ತಗೊಳ್ಳೋದು, ಈ ತುಂಬ ಈ ಮಸಾಲೆಗಳೆಲ್ಲ ತಗೊಳ್ಳೋದು, ಇದು ಅಷ್ಟು ಶುಕ್ರ ಉತ್ಪತ್ತಿಗೆ ಒಳ್ಳೆಯದಲ್ಲ. ಆಮೇಲೆ ತುಂಬ ಡ್ರೈ ಫ್ರೂಟ್ಸು, ತುಂಬ ಎಲ್ಲ ಒಣಗೋಗಿರೋ ಫ್ರೂಟ್ಸು, ಚಿಪ್ಸು, ಡ್ರೈ ಫ್ರೂಟ್ಸ್ ಏನೇನು ಬರುತ್ತೆ ಅದು ಶುಕ್ರ ಉತ್ಪತ್ತಿಗೆ ಅಷ್ಟು ಒಳ್ಳೆಯದಲ್ಲ. ಮತ್ತು ಈ ಆಹಾರ ಬಿಟ್ಟು ಇನ್ನೊಂದು ಒಂದು ಒಳ್ಳೆ ಕಾರಣ ಯಾತಕ್ಕೆ ಶುಕ್ರದೃಷ್ಟಿ ಆಗುತ್ತೆ ಅಂದರೆ ಲ್ಯಾಕ್ ಆಫ್ ಲಿಬಿಡೋ ಅಂತ ಕರಿತೀವಿ.
ಹ್ಮ್ ಹ್ಮ್
ಅವರ ದೇಹದಲ್ಲಿ ಶುಕ್ರ ಉತ್ಪತ್ತಿ ಚೆನ್ನಾಗಿರತ್ತೆ, ಆದರೆ ಸಂಭೋಗ ಮಾಡೋಕ್ಕೆ ಆಸೆ ಇರೋದಿಲ್ಲ. ಇದಕ್ಕೆ ನಮ್ಮ ಆಯುರ್ವೇದದಲ್ಲೇ ಕೆಲವು ಔಷಧಿಗಳಿದೆ, ಕೆಲವು ಆಹಾರಗಳಿದೆ.
ಹ್ಮ್
ಅದೆಲ್ಲ ಮುಂದೆ ಮುಂದೆ ಎಪಿಸೋಡ್ಸಲ್ಲಿ ಹೇಳ್ತೀನಿ ಹೆಂಗೆ ಅವೆಲ್ಲ ತಗೊಳ್ಳೋದ್ರಿಂದ ನ್ಯಾಚುರಲ್ ಲಿಬಿಡೋ ಬರುತ್ತೆ ಅಂತ. ಇವಾಗ ಕೆಲವು ಸಲ ಅನ್ಇಂಟ್ರೆಸ್ಟೆಡ್, ಇವಾಗ ಗಂಡಸರಿಗೆ ಒಂದು ಇಂಟರ್ ಕೋರ್ಸಿಗೆ ರೆಡಿ ಆಗೋದಕ್ಕೆ ಒಂದು ಈ ಸ್ವಿಚ್ ಆನ್ ಮಾಡ್ದಂಗೆ ಆಗಲ್ಲ. ಅವರು ದೇಹ ರೆಡಿಯಾಗಿರಬೇಕು, ಮನಸ್ಸು ರೆಡಿ ಆಗಿರಬೇಕು, ಅವ್ರ ಇಮೋಷನ್ ರೆಡಿ ಆಗಬೇಕು, ಕಾಮ ವಾಸನೆ ಇರಬೇಕು ಸ್ವಲ್ಪ. ಇದೆಲ್ಲ ಇದ್ದರೆ ಅವರು ಸಂಭೋಗಕ್ಕೆ ರೆಡಿ ಆಗ್ತಾರೆ. ಸೊ ಇವಾಗ ಅಕಸ್ಮಾತ್ ಮನೇಲಿ ಇನ್ನೊಬ್ಬರು ರೆಡಿ ಆಗಿ ಕೂತ್ಕೊಂಡ್ಬಿಟ್ಟಿದ್ರೆ ಇನ್ನೊಬ್ರು ಪೀಡಿಸ್ತಾ ಇರ್ತಾರೆ, ಬನ್ರಿ ಇಂಟ್ರೆಸ್ಟ್ ಇಲ್ಲ ಇದಿಲ್ಲ ಅಂತ. ಸೊ ಇದು ಲ್ಯಾಕ್ ಆಫ್ ಲಿಬಿಡೋ, ಇದಕ್ಕೆ ನಾನು ಔಷಧಿ ಹೇಳ್ತೇನೆ.
ಓಕೆ.
ಇನ್ನೊಂದು ಜರ, ವಯಸ್ಸಾಗೋದು.
ಹ್ಮ್.
ವಯಸ್ಸು ವಯಸ್ಸಾಗ್ತಾ ಇರಂಗೂ ಏನಾಗತ್ತೆ ಅಂದರೆ ಈ ಧಾತುಗಳ ಕ್ಷೀಣತೆ ಕಮ್ಮಿ ಆಗ್ತಾ ಹೋಗುತ್ತೆ, ಸ್ಟ್ರೆಂತ್ ಇರಲ್ಲ, ಅವು ಒಂದು ಕಾರಣ.